Hello everyone, welcome back to my channel. So ಇವತ್ತಿನ ರೆಸಿಪಿ ಬಂದು ಶೇಂಗಾ ಚಿಕ್ಕಿ ಯಾವ ಥರ ಮಾಡೋದು ಅಂತ. ಲೈಕ್ ಇಲ್ಲಿ ನಾನು ಪುಡಿಯಿಂದ ಚಟ್ನಿ ಮಾಡಿರೋದು. ಸೊ ಕಡಲೆ ಬೀಜ ಪುಡಿ ಮಾಡಿಕೊಂಡು ಚಟ್ನಿ ಮಾಡಿರೋದು. ಹಾಗೆ ಕಡಲೆ ಬೀಜ ಹಾಗೆ ಇಟ್ಕೊಂಡು ಕೂಡ ನಾವು ಚಕ್ಕಿ ಮಾಡ್ಬೋದಾಗುತ್ತೆ. ಸೊ ಇದರಲ್ಲಿ ನಾನು ಪುಡಿಯಿಂದ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಒಂದು ಕಪ್ ಆಗೋಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಸೊ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ಸಿಪ್ಪೆ ಎಲ್ಲ ಏನಿದೆ ಅದೆಲ್ಲ ಬಿಟ್ಕೊಂಡು ಹೋಗಬೇಕು. ಸೊ ಹದವಾಗಿ ನಾವು ಅದನ್ನು ಫ್ರೈ ಮಾಡಬೇಕಾಗುತ್ತೆ. ಈಗ ನೀಟಾಗೆಲ್ಲ ಫ್ರೈ ಮಾಡಾದಮೇಲೆ ಆ ಸಿಪ್ಪೆ ಎಲ್ಲ ನಾವು ತೆಗಿಬೇಕು. ಸಿಪ್ಪೆ ಇಟ್ಕೊಂಡು ಮಾಡಿದ್ರೆ ಅದೆಲ್ಲ ಚೆನ್ನಾಗಿ ಬರಲ್ಲ. ಸೊ ಅದಕ್ಕೆ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕಾಗತ್ತೆ. ಅದನ್ನೆಲ್ಲ ತೆಗೆದು ಒಂದು ನೀಟಾಗಿ ಮಿಕ್ಸಿ ಗ್ರೈಂಡರಲ್ಲಿ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಸೊ ಅದು ನೀಟಾಗಿ ಪೌಡರ್ ಬರಬೇಕಲ್ವ, ಅದಕ್ಕೆ ಪೌಡರ್ನ ಮಾಡ್ಕೋಬೇಕಾಗತ್ತೆ. ಅಥವಾ ನಾನು ಕಡಲೆ ಬೀಜದಿಂದ ಕೂಡ ಮಾಡ್ತಾರೆ, ನಾನಿಲ್ಲಿ ಪೌಡರಿಂದ ಮಾಡ್ತಾ ಇರೋದ್ರಿಂದ ಪೌಡರ್ ಮಾಡ್ಕೋಬೇಕಾಗತ್ತೆ. ಈ ಥರ ಪೌಡರ್ ಆಗಬೇಕು, ಅದು ಪೂರ್ತಿ ಎಲ್ಲ ಪುಡಿ ಪುಡಿ ಆಗೋಗಬೇಕು. ಸೊ ಆ ಥರ ನಾವಿಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇನ್ನೊಂದರಲ್ಲಿ ಏನು ಮಾಡಿದ್ದೀನಿ ಅಂತಂದರೆ, ಆ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ. ಸೊ ಫಸ್ಟು ನೀವು ಏನು ಮಾಡಬೇಕು, ನೀವು ಯಾವ ಕಪ್ಪಲ್ಲಿ ಕಡಲೆ ಬೀಜ ತೊಗೊಂಡಿರ್ತೀರ ಅದೇ ಕಪ್ಪಲ್ಲಿ ಬೆಲ್ಲ ಏನಿರುತ್ತೆ ಬೆಲ್ಲ ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಥರ ಅದನ್ನು ಬೆಲ್ಲದ ಪಾಕ ಮಾಡ್ಕೋಬೇಕಾಗತ್ತೆ. ಅದು ಪಾಕ ಅದೇ ಥರ ಹೇಗೆ ಅಂದರೆ ಕ್ರಿಸ್ಪಿ ಕ್ರಿಸ್ಪಿಯಲ್ಲಿ ಬರಬೇಕು. ಸೊ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಸ್ವಲ್ಪನೂ ಕೈ ಬಿಡದೆ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದೆಲ್ಲ ಆಗಿ ಈ ಥರ ಕಲರ್ ಚೇಂಜ್ ಆದಮೇಲೆ ನಾವು ಈ ಪುಡಿ ಏನಿರುತ್ತೆ ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಬೆಲ್ಲ ಹಾಕ್ಕೊಂಡಿರೋ ಕ್ಲಿಪ್ ಮಿಸ್ ಆಗಿದೆ. ಸೊ ಅದನ್ನು ನಾನಿಲ್ಲಿ ಹಾಕೋಕ್ಕಾಗಿಲ್ಲ, I am sorry. And ಅದು ಏನಿದೆ ಆ ಪಾಕನ ನೀಟಾಗಿ ಫ್ರಾ ಹಾಗೆ ಮಿಕ್ಸ್ ಮಾಡ್ಕೊಂಡು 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 ಕರಗಿಸ್ಕೊಂಡು ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಅದು ಸ್ವಲ್ಪ ಕೈಯಲ್ಲಿ ತೆಗೆದು ನೋಡಿದಾಗ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಅನಿಸಿರ್ಬೇಕು. ಸೊ ಆವಾಗ ಮಾತ್ರ ಈ ಪುಡಿನ ಹಾಕೋಬೇಕಾಗುತ್ತೆ, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ಸೊ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡು ಈ ಒಂದು ಹದದಲ್ಲಿ ಬರುತ್ತಲ್ವ, ಸೊ ಅಲ್ಲಿ ತನಕ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾವು ನೀಟಾಗಿ ಒಂದು ಪ್ಲೇಟ್ ಮೇಲೆ ಆಗಿರ್ಬೋದು, ಒಂದು ಇದ್ರ ಮೇಲೆ ತುಪ್ಪನೋ ಅಥವಾ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನೋ ತುಪ್ಪನೋ ಕೆಳಗಡೆ ನಾವು ಅದನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚಪಾತಿ ಥರ ನಾವು ಹಿಂಗೆ ರೋಲ್ ಮಾಡ್ತಿರ್ತೀವಲ್ಲ, ಸೊ ಆ ಥರ ನಾವು ಮಾಡಬೇಕಾಗತ್ತೆ. ಅದು ಇಲ್ಲಾಂದರೆ ನಾವು ತುಪ್ಪ ಅಥವಾ ಎಣ್ಣೆನ ಕೆಳಗಡೆ ಹಾಕಲಿಲ್ಲ ಅಂತಂದರೆ ಕಿತ್ಕೊಂಡು ಅದು ಒಂಥರ ಇದಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಕೆಳಗಡೆ ತುಪ್ಪ ಅಥವಾ ಎಣ್ಣೆನ ಹಾಕ್ಬಿಟ್ಟು ಈ ಥರ ಚಪಾತಿ ಹದದಲ್ಲಿ ಈ ಥರ ನಾವು ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ರೋಲರ್ ಥರ ಮಾಡಿಕೊಂಡು ಅದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಶೇಂಗಾ ಚಿಕ್ಕಿ ಎಲ್ಲ ತೊಗೋತೀರಲ್ವ ನೀವು ಅಂಗಡಿಲೆಲ್ಲ ಯಾವ ಥರ ಕಟ್ ಮಾಡಿರ್ತಾರೆ, ಸೊ ಅದೇ ಸ್ಟೈಲಲ್ಲಿ ನೀವು ಕೂಡ ಕಟ್ ಮಾಡ್ಕೋಬೋದು ಮನೇಲಿ. ಸೊ ರೋಲರ್ ನೀಟಾಗಿ ರೋಲ್ ಮಾಡ್ಕೋತಾ ಇದೀವಿ. ಅದು ತುಂಬ ದಪ್ಪನೂ ಆಗಬಾರ್ದು, ತುಂಬ ಮೀಡಿಯಮಲ್ಲಿ ನಾವು ಈ ಥರ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಆಗಿದೆ. ಸೊ ಇವಾಗ ಈಗ ನೀಟಾಗಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ನೀಟಾಗಿ ಈ ಥರ ಕಟ್ ಮಾಡ್ಕೋತಾ ಇದ್ದಾರೆ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಕೂಡ ಬೇಕಾದರೂ ಮಾಡ್ಕೋಬಹುದು. ಸೊ ಇಲ್ಲಿ ಸ್ವಲ್ಪ ಅಷ್ಟೇ ಮಾಡಿರೋದ್ರಿಂದ ಒಂದು ರೋಲರ್ ಆಗಿದೆ. ನಿಮಗೆ ಅದು ಎರಡು ಸಲ ಬೇಕಾದರೂ ಮಾಡ್ಕೋಬೇಕಾಗುತ್ತೆ. ಮತ್ತು ಜಾಸ್ತಿ ಕ್ವಾಂಟಿಟಿಯಲ್ಲಾಗಿದ್ದರೆ ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿರೋದು. ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ನೀವು ಕಟ್ ಮಾಡ್ಕೋಬೋದು.
ಇದಾದಮೇಲೆ ಸ್ವಲ್ಪ ಮೇಲೆ ಹೀಗೆ ಬಿಟ್ಕೊಂಡಿರುತ್ತೆ ಅಂತ ಮತ್ತೆ ರೋಲರ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಅಮ್ಮನ ರೆಸಿಪಿ, ಅಮ್ಮ ಮಾಡಿರೋದು. ಸೊ ಅಮ್ಮ ಅದು ಮಾಡ್ಕೋತಾ ಇದ್ದಾರೆ. ಅದೆಲ್ಲ ಆದಮೇಲೆ ಇವಾಗ ಒಂದೊಂದೇ ನೀಟಾಗಿ ನಾವು ತೆಗಿಬೇಕಾಗತ್ತೆ. ಸೊ ಅದು ಆ ಒಂದು ಯಾವ ಥರ ಶೇಪಲ್ಲಿ ಕಟ್ ಮಾಡಿರ್ತೀರ ಅದೇ ಥರ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ ಕೂಡ ಬಂದಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡೋದನ್ನು. See you in next video. Bye.